ನಮಸ್ಕಾರ ಸ್ನೇಹಿತರೆ, ನಾನು ಮೇಘರಾಜ್. ಆ, ಸ್ನೇಹಿತರೆ, ತಾವೆಲ್ಲ ಮ್ಯಾಥಮೆಟಿಕಲ್ ಸೈನ್ಸ್ದು ರಿವೈಸ್ಡ್ ಕೀ ಆನ್ಸರ್ ಬಿಟ್ಟ ಮೇಲೆ ಸ್ವಲ್ಪ ಕಟ್ ಆಫ್ನ ಅನಾಲಿಸಿಸ್ ಮಾಡಿ ಸರ್ ಅಂತ ನನ್ನ ಯೂಟ್ಯೂಬ್ ಚಾನಲಲ್ಲಿ ತಾವೆಲ್ಲ ಮೆಸೇಜ್ಗಳನ್ನು ಹಾಕ್ತಾ ಇದ್ದೀರಿ. ಸೊ ಆ ಕಟ್ ಆಫ್ ಅನಾಲಿಸಿಸ್ ಮಾಡೋಕ್ಕಿಂತ ಮುಂಚೆ ಸ್ನೇಹಿತರೆ, ರಿವೈಸ್ಡ್ ಕೀ ಆನ್ಸರಲ್ಲಿ ಬದಲಾವಣೆ ಆಗಿರುವಂಥ ಕೆಲವೊಂದು ಉತ್ತರಗಳನ್ನು ನೋಡೋಣ. ಸೊ ಸುಮಾರು ಮೂರು ಪ್ರಶ್ನೆಗಳಿಗೆ ಉತ್ತರಗಳು ಬದಲಾವಣೆ ಆಗಿದೆ ಸ್ನೇಹಿತರೆ. ಸೊ ಈ ಎಲ್ಲ ಆನ್ಸರ್ಗಳನ್ನು ಟಿಕ್ ಮಾಡಿರೋರಿಗೆ ಏನಾಗುತ್ತೆ? ಮೈನಸ್ ಸಿಕ್ಸ್ ಆಗುತ್ತೆ. ಮೂರು, ನಾಲ್ಕು, ಎರಡು ಆನ್ಸರ್ ಯಾರು ರಿವೈಸ್ಡಲ್ಲಿ ಟಿಕ್ ಮಾಡಿದರೆ ಅವರಿಗೆ ಪ್ಲಸ್ ಈಗ ಸಿಕ್ಸ್ ಆಗುತ್ತೆ. ಸೊ ನನ್ನ ಪ್ರಕಾರ ನಾನೇನು ಮೊದಲನೇ ವೀಡಿಯೋದಲ್ಲಿ ಕಟ್ ಆಫ್ ಬಗ್ಗೆ ಮಾತಾಡಿದ್ದೆ, ಅಷ್ಟೇ ಕಟ್ ಆಫ್ ನಿಲ್ಲೋ ಚಾನ್ಸಸ್ ತುಂಬ ಇದೆ. ಅಥವಾ ಲಾಸ್ಟ್ ಇಯರ್ ಕಟ್ ಆಫ್ ಏನಿತ್ತು ಅದರ ಪ್ರಕಾರನೇ ನಿಲ್ಬೋದು. ಆ ಲಾಸ್ಟ್ ಇಯರ್ ಕಟ್ ಆಫ್ ಬಗ್ಗೆ ನಾನು ನಿಮಗೆ ನಿಮ್ಮ ಮುಂದೆ ಡಿಸ್ಕಷನ್ ಮಾಡ್ತೀನಿ. ಇದಿಷ್ಟು ಮೂರು ಪ್ರಶ್ನೆಗಳಿಗೆ ಉತ್ತರಗಳು ಬದಲಾವಣೆ ಆಗಿದೆ. ಹಾಗಾಗಿ ಇದು ಮ್ಯಾಥ್ಸ್ ಸಬ್ಜೆಕ್ಟ್ ಆಗಿರೋದ್ರಿಂದ ಕಟ್ ಆಫ್ ತುಂಬ ಜಾಸ್ತಿ ಏನು ಹೋಗಲ್ಲ. So so mathematical science cut off last year ನೋಡೋದಾದರೆ ಹೈಯೆಸ್ಟ್ ಬಂದು ಒನ್ ನೈಂಟಿ ಟೂ ಇತ್ತು. ಟೋಟಲ್ ನಂಬರ್ ಆಫ್ ಸ್ಲಾಟ್ಸ್ ನೋಡಿ two fifty two. Two fifty two ಅಂದರೆ ತುಂಬ ಏನು ಕಡಿಮೆ ಅಲ್ಲ. ಸೊ ಅರೌಂಡ್ ಒಂದು ಮೂರು ಸಾವಿರ ಜನನಾದರೂ ಎಕ್ಸಾಮ್ ಬರೆದಿರ್ತಾರೆ. ತ್ರೀ ಕೆ ಪೀಪಲ್ಸು ಎಕ್ಸಾಮ್ ಈ ಸರಿನೂ ಕೂಡ ಬರೆದಿರ್ತಾರೆ. ಸೊ ಆ ಒಂದು ದಿಸೆಯಿಂದ ಆ, ಏನು ಜನರಲ್ ಮೆರಿಟು ಈ ಕಾಲಮ್ ಎಲ್ಲ ನೋಡಿ ಕೆಟಗರಿ ವೈಸು. ಆಮೇಲೆ ಲಾಸ್ಟ್ ಇಯರ್ ಕಟ್ ಆಫ್ ನೋಡಿ. ಲಾಸ್ಟ್ ಇಯರ್ ಕಟ್ ಆಫು ಈ ಕಾಲಮಲ್ಲಿದೆ. Number of qualified candidates two fifty two plus eight ಅಂದರೆ around two sixty plus slot mathematical ಸೈನ್ಸಿಗೆ ಸಿಕ್ಕಿದೆ. ಸೊ ಕಟ್ ಆಫು ನೋಡಿ, ಲಾಸ್ಟ್ ಇಯರು ಜನರಲ್ ಮೆರಿಟಿಗೆ ಒನ್ ಫಿಫ್ಟಿ ಇದೆ, ಶೆಡ್ಯೂಲ್ ಕಾಸ್ಟಿಗೆ one thirty six, S T one thirty four, category one one thirty four, two A one thirty six, two B one thirty six, three A one forty two, so one forty two ಈ ಥರ ಇದೆ. ಸೊ ನಾನು ಟೂ ತೌಸಂಡ್ ಟ್ವೆಂಟಿ ಟೂ ಮತ್ತು ಟ್ವೆಂಟಿ ತ್ರೀನ ಕಂಪೇರ್ ಮಾಡಿದಾಗ ಅಲ್ಲಿಂದ ಇಲ್ಲಿಗೆ ಏನಾಗಿದೆ? ಪ್ಲಸ್ ಫೋರ್ ಮಾರ್ಕ್ಸ್ ಅಷ್ಟೇ ಆ್ಯಡ್ ಆಗಿರೋದು ಎಲ್ಲ ಕೆಟಗರಿಗೂ. ಪ್ಲಸ್ ಫೋರ್ ಅಂದರೆ ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ general merit one forty six ಇದ್ದಿದ್ದು ಒನ್ ಫಿಫ್ಟಿಗೆ ಬಂದು ನಿಂತ್ಕೊಂಡಿದೆ. ಹಾಗೆ ಇದೇ ಥರ ಟೂ ತೌಸಂಡ್ ಟ್ವೆಂಟಿ ಫೋರ್ದು ಕಟ್ ಆಫ್ನ ಅನಾಲಿಸಿಸ್ ಮಾಡೋದಾದರೆ ಜನರಲ್ ಮೆರಿಟ್ ಅವರಿಗೆ ಒನ್ ಫಿಫ್ಟಿ ಫೋರ್, ಒನ್ ಫಿಫ್ಟಿಯಿಂದ one fifty four will be the safe score. ಇಷ್ಟು ಬಂದರೆ ಹಂಡ್ರೆಡ್ ಪರ್ಸೆಂಟು ನೀವು ಸೇಫ್ ಆಗಿರ್ತೀರ ಜನರಲ್ ಮೆರಿಟ್ ಅವರು. ಅದೇ ಶೆಡ್ಯೂಲ್ ಕಾಸ್ಟ್ ಅವರು ಒನ್ ತರ್ಟಿ ಸಿಕ್ಸ್ ಇದೆ. ಸೊ ನೀವು ಸಹ ಒನ್ ತರ್ಟಿ ಸಿಕ್ಸಿಂದ ಒನ್ ಫಾರ್ಟಿ ಈ ಒಂದು ರೇಂಜಲ್ಲಿದ್ದರೆ ನೀವೇನಾಗ್ತೀರಿ? ಸೇಫ್ ಆಗಿರ್ತೀರಿ. ಶೆಡ್ಯೂಲ್ ಟ್ರೈಬ್ ಅವರು ಕೂಡ ಅಷ್ಟೇ, ಒನ್ ತರ್ಟಿ ಫೋರು ಇಂದ one forty two will be the safe score.
ಶೆಡ್ಯೂಲ್ ಟ್ರೈಬು ಯಾಕೆಂದರೆ ಸ್ವಲ್ಪ ಪ್ಲಸ್ ಸಿಕ್ಸ್ ಮಾಡ್ತಾ ಇದ್ದೀನಿ, ಆ ಚಾನ್ಸಸ್ ಇದೆ. ಕೆಟಗರಿ ಒನ್ಗೂ ಕೂಡ ಅಷ್ಟೇ, ಏನು ಅಷ್ಟೇ ಒನ್ ತರ್ಟಿ ಫೋರಿಂದ one forty two will be the safe score ಆಗುತ್ತೆ ಅಂತ. ಕೆಟಗರಿ ಟೂ ಎ ಮತ್ತು ಟೂ ಬಿಗೆ two thousand twenty two twenty three ಅವೆಲ್ಲ ಕಂಪೇರ್ ಮಾಡಿದಾಗ ಸೊ ಇಲ್ಲೂ ಸಹ ಒನ್ ತರ್ಟಿ ಏಯ್ಟಿಂದ one forty two will be the safe score ಅಂತ ಅನಿಸುತ್ತೆ ಇದು ಟೂ ಎ ಮತ್ತು ಟೂ ಬಿಗೆ. ತ್ರೀ ಎ ಮತ್ತು ತ್ರೀ ಬಿಗೂ ಸಹ ಜಾಸ್ತಿ ಕಟ್ ಆಫ್ ಏನು ಹೋಗಲ್ಲ, ಒನ್ ಫಾರ್ಟಿ ಟೂ ಇಂದ ಒನ್ ಫಾರ್ಟಿ ಸಿಕ್ಸ್ವರೆಗೂ ಹೋಗ್ಬೋದು ಮ್ಯಾಕ್ಸಿಮಮ್. ಇದಕ್ಕಿಂತ ಜಾಸ್ತಿ ಹೋಗಲ್ಲ ಸ್ನೇಹಿತರೆ. ಯಾಕಂದರೆ ಮ್ಯಾಥಮೆ mathematical science question paper ಕಷ್ಟ ಆಯಿತು ಅಂತ ಸುಮಾರು ಅಭ್ಯರ್ಥಿಗಳು ಮೆಸೇಜ್ಗಳನ್ನು ಮಾಡಿದ್ದಾರೆ. ಆಮೇಲೆ ನನಗೆ ಬಂದಿರೋವಂಥ ಇನ್ಪುಟ್ ಡೇಟಾ ಗೂಗಲ್ ಫಾರ್ಮ್ ಮುಖಾಂತರ ಬಂದಿರೋವಂಥ ಡೇಟಾನು ಕೂಡ ಅಬ್ಸರ್ವ್ ಮಾಡಿದ್ದೀನಿ. ಅಲ್ಲೂ ಸಹ ನಂಬರ್ ಆಫ್ ಕ್ಯಾಂಡಿಡೇಟ್ಸು ಕಡಿಮೆ ಮಾರ್ಕ್ಸ್ನ ಎಂಟ್ರಿ ಮಾಡಿದರೂ ಸಹ ನನಗೆ ಅನಿಸುತ್ತೆ ಕಟ್ ಆಫು ಮ್ಯಾಥಮೆಟಿಕ್ಸ್ಗೆ ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಏನಿತ್ತೋ ಅಷ್ಟೇ ನಿಲ್ಬೋದು, ಅಥವಾ ಒಂದು ಪ್ಲಸ್ ಫೋರ್ ಮಾರ್ಕ್ಸು ಹೆಚ್ಚಾಗ್ಬೋದು. ಅದು ಬಿಟ್ಟರೆ ಜಾಸ್ತಿ ಆಗೋಕ್ಕೆ ಚಾನ್ಸ್ ಇಲ್ಲ. ಸೊ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಯಾರಿಗೆಲ್ಲ ಇಷ್ಟು ನಾನೇನು ಈ ಲೈನ್ ಹಾಕ್ತಾಯಿದ್ದೀನಿ, ಈ ಒಂದು ಸ್ಕೋರು ಬಂದಿದೆ, ಅವರೆಲ್ಲ ಸೇಫ್ ಆಗಿರ್ತೀರಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ನನ್ನ ಈ ಡಿಸ್ಕಷನ್ನ ಮುಗಿಸ್ತೀನಿ. Thank you, ಒಳ್ಳೆಯದಾಗಲಿ.